IndiaMART ಸೆಲ್ಲರ್ ಪೋರ್ಟಲ್ ನಿಮ್ಮ ಬಯರ್ಸ್ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀವು ಹೇಗೆ ಪಡೆಯಬಹುದು? ಮೊದಲಿಗೆ ನಿಮ್ಮ ಸೆಲ್ಲರ್ ಪೋರ್ಟಲ್ನಲ್ಲಿ ಲಾಗಿನ್ ಮಾಡಿ, ನಂತರ ಲೆಫ್ಟ್ ಸೈಡ್ನಲ್ಲಿರುವ ಲೀಡ್ ಮ್ಯಾನೇಜರ್ ಟ್ಯಾಬ್ಗೆ ಹೋಗಿ. ನಂತರ ಲೀಡ್ಗಳ ಲಿಸ್ಟ್ ಮೂಲಕ ಸ್ಕ್ರಾಲ್ ಮಾಡಿ, ನೀವು ಈ ಕ್ಷಣದಲ್ಲಿ ಚೆಕ್ ಮಾಡಲು ಬಯಸುವ ಒಂದನ್ನು ಸೆಲೆಕ್ಟ್ ಮಾಡಿ. ಲೀಡ್ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ಮೆಸೇಜ್ ಬಾಕ್ಸ್ ತೆರೆಯುತ್ತದೆ. ಈ ಬಾಕ್ಸ್ ಬಯರ್ಸ್ ರಿಕ್ವೈರ್ಮೆಂಟ್ ಅನ್ನು ತೋರಿಸುತ್ತದೆ. ಮೇಲ್ಭಾಗದಲ್ಲಿ ಬಯರ್ಸ್ನ ಹೆಸರು, ಲಾಸ್ಟ್ ಸೀನ್ ಸ್ಟೇಟಸ್, ಕಂಪನಿಯ ಹೆಸರು, location, GST number, email address ಮತ್ತು ಫೋನ್ ನಂಬರ್ನಂತಹ ಬಯರ್ಸ್ನ ಕುರಿತು ಕೆಲವು ಬೇಸಿಕ್ ಇನ್ಫರ್ಮೇಷನ್ ಅನ್ನು ನೀವು ನೋಡುತ್ತೀರಿ. ಆದಾಗ್ಯೂ, ನಿಮಗೆ ಬಯರ್ಸ್ ಬಗ್ಗೆ ಹೆಚ್ಚಿನ ವಿವರಗಳು ಬೇಕಾದರೆ, ಬಾಕ್ಸ್ನ ಟಾಪ್ ರೈಟ್ ಕಾರ್ನರ್ನಲ್ಲಿರುವ ವ್ಯೂ ಮೋರ್ ಆಪ್ಷನ್ ಅನ್ನು ನೀವು ಕ್ಲಿಕ್ ಮಾಡಬಹುದು. ವ್ಯೂ ಮೋರ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಬಯರ್ಸ್ ಸಂಪೂರ್ಣ ಹಿಸ್ಟರಿ ಮತ್ತು ಇತರ ಉಪಯುಕ್ತ ಮಾಹಿತಿ ಸಿಗುತ್ತದೆ. ಇದರಲ್ಲಿ ಬಯರ್ಸ್ ಇಂಡಿಯಾಮಾರ್ಟ್ನ ಸದಸ್ಯರಾಗಿ ಎಷ್ಟು ಸಮಯದಿಂದ ಇದ್ದಾರೆ, ಆಲ್ಟರ್ನೇಟ್ ಇಮೇಲ್ಗಳು ಅಥವಾ ಫೋನ್ ನಂಬರ್ಗಳು, ಡೆಸಿಗ್ನೇಷನ್, ಪ್ರಾಡಕ್ಟ್ ಕ್ಯಾಟಲಾಗ್ಗೆ ಒಂದು ಲಿಂಕ್ ಇತ್ಯಾದಿ ಸಿಗುತ್ತದೆ. ನೀವು ಮತ್ತಷ್ಟು ಕೆಳಗೆ ನೋಡಿದಾಗ ಪ್ರಾಡಕ್ಟ್ ಆಫ್ ಇಂಟ್ರೆಸ್ಟ್ ಅನ್ನು ನೀವು ಕಾಣಬಹುದು. ಇದು ಬಯರ್ಸ್ ಸಾಮಾನ್ಯವಾಗಿ ಯಾವ ರೀತಿಯ ಪ್ರಾಡಕ್ಟ್ಗಳಲ್ಲಿ ಆಸಕ್ತಿ ಹೊಂದಿದ್ದಾರೆ ಎಂಬುದರ ಬಗ್ಗೆ ನಿಮಗೆ ಒಂದು ಕಲ್ಪನೆಯನ್ನು ನೀಡುತ್ತದೆ. ಬಯರ್ಸ್ ರೀಸೆಂಟ್ಲಿ ವ್ಯೂಡ್ ಪ್ರಾಡಕ್ಟ್ಗಳನ್ನು ಸಹ ನೀವು ನೋಡಬಹುದು. ಬಯರ್ಸ್ IndiaMART ಸೆಲ್ಲರ್ ಆಗಿದ್ದಾರೆಯೇ ಎಂದು ಸಹ ನೀವು ತಿಳಿದುಕೊಳ್ಳಬಹುದು. ಹಾಗಿದ್ದಲ್ಲಿ ಅವರು ಯಾವ ಪ್ರಾಡಕ್ಟ್ಗಳನ್ನು ಮಾರಾಟ ಮಾಡುತ್ತಿದ್ದಾರೆಂದು ತಿಳಿಯಬಹುದು. ಹೆಚ್ಚುವರಿಯಾಗಿ, ಬಯರ್ಸ್ ಇಂಡಿಯಾಮಾರ್ಟ್ನಲ್ಲಿ ಎಷ್ಟು ಆಕ್ಟಿವ್ ಆಗಿದ್ದಾರೆ ಎಂಬುದನ್ನು ನೀವು ನೋಡಲು ಸಾಧ್ಯವಾಗುತ್ತದೆ. ಬಯರ್ಸ್ನ ಕಾಲ್ಸ್ ಸಂಖ್ಯೆ, ರಿಪ್ಲೈಸ್ ಸಂಖ್ಯೆ ಮತ್ತು ಇಲ್ಲಿಯವರೆಗೆ ಒಟ್ಟು ರಿಕ್ವೈರ್ಮೆಂಟ್ ಸಂಖ್ಯೆಯನ್ನು ನೀವು ಪರಿಶೀಲಿಸಬಹುದು. ಪೇಜ್ನ ಕೆಳಭಾಗದಲ್ಲಿ ಬಯರ್ಸ್ ಕಂಪನಿಯ ಟರ್ನ್ಓವರ್, ಸ್ಥಾಪನೆಯ ವರ್ಷ, ಉದ್ಯೋಗಿಗಳ ಸಂಖ್ಯೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಕೋಡ್, ವ್ಯವಹಾರದ ಪ್ರಕಾರದಂತಹ ಹೆಚ್ಚಿನ ವಿವರಗಳನ್ನು ನೀವು ಕಾಣಬಹುದು. ಹಾಗಾಗಿ ಕೇವಲ ಒಂದು ಕ್ಲಿಕ್ನಲ್ಲಿ ನಿಮ್ಮ ಬಯರ್ಸ್ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಎಲ್ಲವನ್ನೂ ಒಂದೇ ಸ್ಥಳದಲ್ಲಿ ನೋಡಬಹುದು.